Hello fam, welcome back to Cherry Vlogs. So ಇವತ್ತು ನಮ್ಮ ಹುಲಿಕಲೇಶ್ವರ ಬೆಟ್ಟ ಇದೆ ನಮ್ಮ ಊರಲ್ಲಿ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಅಜ್ಜಿಯವರ ಅಪ್ಪ ಅಮ್ಮ ಅಂದರೆ ಅಜ್ಜ ಮತ್ತು ಅವ್ವ ಅವ್ರದ್ದು ಷಷ್ಠಿ ಪೂರ್ತಿ ಮಾಡ್ತಾಯಿದ್ದಾರೆ. ಸೊ ಅಲ್ಲಿಗೆ ಹೋಗಬೇಕು. ಆಲ್ರೆಡಿ ಟೈಮು 10:20 ಆಗಿದೆ. ಇವಾಗ ಅಮ್ಮ ಸ್ನಾನಕ್ಕೆ ಹೋಗಿದ್ದಾರೆ. ಆ್ಯಂಡ್ ನಮ್ಮನೇಲಿ ಒಂದು ಪುಟಾಣಿ ಪಾಪು ಇದೆಯಲ್ಲ, ಅವನಿಗೆ ತಿಂಡಿ ಎಲ್ಲ ಹಾಕಬೇಕು. ನೋಡಿ ಇಲ್ಲಿ ಬಟ್ಲಲ್ಲಿ ಏನೂ ಇಲ್ಲ, ಆದರೂ ತಿಂತಾ ಇದ್ದಾನೆ. ಇವಾಗ ಚಪಾತಿ ಹಾಕಿದ್ದೀನಿ ಅವನಿಗೆ. ಸೊ ಚಪಾತಿ ಆದಮೇಲೆ ಹೊತ್ತೋಯ್ತು ಅನಿಸುತ್ತೆ. ಚಪಾತಿ ಹೆಂಗಾಗೋಗಿದೆ ಅಂತ ಮಾತಾಡಿಕೊಂಡು, ಬಟ್ ಪ್ರಾಬ್ಲಮ್ ಇಲ್ಲ, ಅವನಿಗೆ ನೀರೊಳಗೆ ಹಾಕಿ ಹಾಕೋದು, ಹಾಗೆ ತಿನ್ನೋಕ್ಕೆ ಬಿಡಲ್ಲ, ಗಂಟ್ಲಿಗೆ ಸಿಗಾಕೊಳ್ಳುತ್ತೆ ಅಂತ. ಸೊ ಬಂಗಾರಿ ನೋಡಿ, ವೆಯ್ಟಿಂಗ್ ಫಾರ್ ಚಪಾತಿ. ಅವನಿಗೆ ಚಪಾತಿ ಅಂದರೆ ತುಂಬ ಇಷ್ಟ. ಸೊ ಅಣ್ಣ ಮನೇಲೇ ಇರ್ತಾರಂತೆ, ಅವನು ಬರಲ್ಲ. ಇವಾಗ ಇವನಿಗೆ ಚಪಾತಿ ಹಾಕಿ ನಾವು ಹೊರಡಬೇಕು. ಆ್ಯಕ್ಚುಲಿ ಸ್ಕೂಟಿಲಿ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ಬಟ್ ಸ್ಕೂಟಿಲಿ ಹೋಗೋಕ್ಕೆ ಡ್ರೈವಿಂಗ್ ಲೈಸೆನ್ಸೇ ಇಲ್ಲ.
ಇದು ಆಕ್ಚುಲಿ ಚೆನ್ನಾಗಿ.
ಪೊಲೀಸ್ ಇಟ್ಕೊಂಡ್ರೆ ಅಂತ ಭಯ. ಪರವಾಗಿಲ್ಲ, ಆದರೂ ಹೋಗೋಣ. ಸೊ ಇವಾಗ ನಮ್ಮ ಬೇಬಿಗೆ ಊಟ ಹಾಕಿ ಹೋಗೋಣ ಅಲ್ಲಮ್ಮ? ಬಾ, ನೀರು ಹಾಕೋಣ ಫಸ್ಟ್, ಬಾ ಬಾ. ಇವಾಗ ನೀರು ಹಾಕಿ ಆಮೇಲೆ ಅದರೊಳಗಡೆ ಚಪಾತಿ ಹಾಕಬೇಕು. ಅವನಿಗೆ ಅಂದರೆ ಇನ್ನು 2 ಮಂತ್ಸ್ ಬೇಬಿ ಅಲ್ವಾ, ಬಟ್ 2 ಮಂತ್ಸ್ ಬೇಬಿಗೆ ಚಪಾತಿ ಹಾಕಬೇಡಿ ಅಂತ ಹೇಳಿದ್ದಾರೆ. ಆದರೆ ಅವನಿಗೆ ಬೇರೆ ತಿನ್ನೋದೇ ಇಲ್ಲ ಅವನು. ಅಂದರೆ ಇವನಿಗೋಸ್ಕರನೇ ಚಪಾತಿ ಮಾಡ್ತಾರೆ ನಮ್ಮನೇಲಿ. ಸೊ ಬೇರೆ ತಿನ್ನಲ್ಲ ಅವನು. ಸೊ ಫುಡ್ ಒಂದು ತುಂಬ ಇಷ್ಟಪಟ್ಟು ತಿಂತಾನೆ, ಅದು ಬಿಟ್ಟರೆ ಚಪಾತಿ ಮಾತ್ರ. ಸೊ ನೋಡಿ ಬಂಗಾರಿ, ಬಂಗಾರಿ ಇಲ್ಲ ನೋಡಿ, ಇಲ್ಲಿ ನನ್ನ ನೋಡು. ಸೊ ಅವನಿಗೆ ತುಂಬ ಹೊಟ್ಟೆ ಹಸಿವಾಗಿದೆ, ಹಂಗೆ ಅದಕ್ಕೆ ವೆಯ್ಟಿಂಗ್ ಫಾರ್ ಚಪಾತಿ. ಅವನಿಗೆ ಊಟ ಹಾಕಿ ನಾನು ಸ್ವಲ್ಪ ರೆಡಿ ಆಗಬೇಕು. ನೋಡಿ ಇಲ್ಲಿ ಹೆಂಗೆ ಹೊತ್ತೋಗಿದೆ. ಇದನ್ನು ಬಿಟ್ಟು ಬೇರೆ ಕಡೆದು ಹಾಕ್ತೀನಿ. ಹೆಂಗೆ ನೋಡ್ತಾ ಇದ್ದಾನೆ ನೋಡಿ ಅವನು. ಬೇಗ ಬಂಗಾರಿ, ಚಪಾತಿ ಬೇಕಾ? ಸೊ ಏನು ಪ್ರಾಬ್ಲಮ್ ಅಂದರೆ ಹಾಲು ಹಾಕಬಾರ್ದು ಅಂತ ಹೇಳಿದ್ರೆ, ಹಾಲು ಹಾಕಿದ್ರೆ ಆಯಸ್ ಕಮ್ಮಿ ಆಗುತ್ತೆ ಅಂತ ನಮಗೂ ಗೊತ್ತಿಲ್ಲ. ನಮ್ಮಲ್ಲಿ ಅಂದರೆ ನಮ್ಮ ಫ್ರೆಂಡ್ ಮನೇಲಿ ಶಿಶು ಪಾಪು ಇದೆ. ಸೊ ಅವ್ರಿಗೆ ಡಾಕ್ಟರ್ ಹೇಳಿದಂತೆ ಆ ಥರ ಹಾಲು ಹಾಕಬಾರ್ದಂತ. ಸೊ ಸ್ವಲ್ಪ ದಿನ ಆಗಿ ಒಂದು 3 ಮಂತ್ಸ್ ಆದ್ರೂ ಆಗಿ ಆಮೇಲೆ ಹಾಲು ಹಾಕೋಣ ಅಂತ ಅನ್ಕೊಂಡಿದ್ವಿ. ಬಟ್ ಇಷ್ಟು ದಿನ ಹಾಕ್ತಾ ಇದ್ವಿ ಹಾಲು. ಇವಾಗ ಅಂದರೆ ಭಯ ಇರುತ್ತಲ್ಲ. ಸೊ ಈ ಥರ ಇನ್ಫಾರ್ಮೇಷನ್ ಕಿವಿಗೆ ಬಿದ್ದಿಲ್ಲ ಅಂದರೆ ಏನೋ ಅನ್ಸಲ್ಲ, ಬಟ್ ಈ ಥರ ಕೇಳಿದ ಮೇಲೂ ಹಾಕೋಕ್ಕೆ ಮನ್ಸು ಬರಲ್ಲ. ಸೊ ಚಪಾತಿನೇ ಹಾಕ್ತಾಯಿದ್ದೀವಿ.
ಆ್ಯಂಡ್ ಫೈನಲಿ ನಾವು ಬೆಟ್ಟದ ಮೇಲೆ ರೀಚ್ ಆದ್ವಿ. ಆ್ಯಂಡ್ ನಾವು ಸ್ಕೂಟಿಲಿ ಹೋಗಿದ್ರಿಂದ ವೀಡಿಯೋ ಮಾಡೋಕ್ಕಾಗಿಲ್ಲ, ಬರ್ತಾ ಇರೋದು ಡೈರೆಕ್ಟು ಅಡುಗೆ ಮಾಡ್ತಿರೋ ವೀಡಿಯೋನ ಶೂಟ್ ಮಾಡಿದ್ದೀನಿ.
ಹಾಯ್ ಮಾಡಿ. ಗ್ರೈತಾ.
ಹಾಯ್ ಹಾಯ್ ವ್ಲಾಗ್ ವ್ಲಾಗಿಗೆ ಹಾಕ್ತಾರೆ. ಪೂರ್ವಿನ ಇದು ಮಾಡು ಮತ್ತ.
ಅವಳದು ಮಾಡಿದೆ.
ನಂದು hello, hi.
ನಿನ್ನ ಹೆಸ್ರೇನು?
I am name Grahita. ಗ್ರಹಿತ ಗ್ರಹಿತ ಸುಳ್ಳು. I have name English ಬರಲ್ಲ.
ಸೊ ನಾನು ಕೂಡ ಸ್ವಲ್ಪ ಅಡುಗೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದೆ, ಬಟ್ ಜಾಸ್ತಿ ಏನು ಮಾಡಿಲ್ಲ.
ಆಡಕ್ಕೆ ಪಬ್ಜಿನ. ನಿನ್ ಡಬ್ಬಿ.
ಅಡುಗೆ ಮಾಡ್ತವ್ರೆ. ಇಲ್ಲಿ ಒಬ್ಬಿಟ್ಟು, ಖಾರ ಬೂಂದಿ, ಸಿಹಿ ಬೂಂದಿ.
ಸೊ ನಾವು ಇವಾಗ ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಒಳಗಡೆ ಎಡೆಗೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದಾರೆ. ಸೊ ದೇವಸ್ಥಾನ ತೋರಿಸ್ತೀನಿ ಬನ್ನಿ. ಸೊ ನನಗೆ ಪರ್ಸ್ನಲಿ ಅಪ್ಪಣೆ ಎಲ್ಲ ಕೇಳಿಬಿಟ್ಟು ಅಭ್ಯಾಸ ಇಲ್ಲ, ಬಟ್ ಈ ಸಲ ನಮ್ಮಮ್ಮ ಅಪ್ಪಣೆ ಕೇಳು ಅಂದಿದ್ದು ಕೇಳಿದ್ದೀನಿ. 2 ವಿಶಸ್ನ ಕೇಳಿದ್ದೀನಿ, ಬಟ್ ಎರಡು ಕಡೆಯೂ ರೈಟ್ ಸೈಡಿಗೆ ಬಿದ್ದಿದೆ. ಆ್ಯಂಡ್ ನಿಜವಾಗ್ಲೂ ಮನ್ಸಿಗೆ ಸಮಾಧಾನ ಆಯಿತು. ದೇವ್ರನ್ನ ನಂಬ್ತೀನಿ, ಬಟ್ ಅಪ್ಪಣೆ ಎಲ್ಲ ಯಾವತ್ತೂ ಕೇಳಿಲ್ಲ ನಾನು. ಸೊ ಎಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿದೆ. ನೋಡೋಣ. ಒಂದು ಕಾಲೇಜ್ದೇ ಒಂದು ದೊಡ್ಡ ಟೆನ್ಷನ್ನು. ಸೊ ಕಾಲೇಜು ರ್ಯಾಂಕಿಂಗ್ ಚೆನ್ನಾಗಿ ಬಂದಿದೆ, ಬಟ್ ಕಾಲೇಜ್ ಚೆನ್ನಾಗಿರೋದು ಅಲಾಟ್ ಆಗಿಲ್ಲ. ಸೊ ನೋಡೋಣ, ಗಾಡ್ ಗ್ರೇಸ್ ಏನಿದೆ ಅಂತ ನನಗೆ ಗೊತ್ತಿಲ್ಲ.
ಸೊ ಇವಾಗೆಲ್ಲ ಪೂಜೆ ಮಾಡ್ಸೋಕೆ ಬರ್ತಾ ಇದ್ದಾರೆ. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಗೊತ್ತಾಯ್ತಾ?
ಇವರೇ ಕಣೆ, ಇವರೇ ಮಾತಾಡ್ತಾರೆ.
ಯಾರು ಹೇಳ್ತಿದ್ರ?
ನಮ್ಮ ಮಗಳಿಗೆ.
ನಾನು ತಟ್ಟೆಯಲ್ಲಿ
ಯಾರು ಮಾತಾಡಿಸ್ತಿದ್ರಲ್ಲ ಮಾತಾಡ್ತಾ ಇದ್ವಿ.
ತಟ್ಟೆಯಲ್ಲಿ.
ಸುಂದರ ಮೂರ್ತಿಗೆ ನಾಗಾರಿಗ ಮನೆಯರು ನಯನಾರ್ಚಿತಗೆ ಭೋಗಿ ಭೂಷಣ ಭೃಂಗಿ ನಾಟ್ಯ ವಿನೋದನಿಗೆ ವಿಭೂತಿಯು ದೊಡ್ಡ ಕಂಕಣ ಕೆಂಪು ಕಿಡಿಕಿಡಿನೆ ಒದರುತ್ತಾ ಎದ್ದು ಬರುವ ಸ್ವಾಮಿ ವೀರೇ.
ಮಳೆ ಜೋರಾಗೆ ಬರ್ತೈತೆ.
ಅವ್ರನ್ನ ಕರೀರಿ. ಹಲೋ ಗೈಸ್, ಇಲ್ಲಿ ಲೇಕ್ ಐತಿ. ಹಲೋ ಗೈಸ್, ಇಲ್ಲಿ ಲೇಕ್ ಇದೆ. ಈ ದೇವಸ್ಥಾನದಲ್ಲಿ ದಿನ ದಿನ ಲಂಗ ಎತ್ಕಡೆ.
ನೋಡಿ ಹೆಂಗೈತೆ.
ನೋಡಿ ಗೈಸ್, ಮಳೆ ಬಂದು ಲೇಕ್ ಆಗೇ ಹೋಯ್ತೆ ಫುಲ್ಲು. ಇವಳು ಜಾರ್ ಬಿದ್ಲು ಅನ್ಸುತ್ತೆ.
ಇವ್ರನ್ನ ಬಿಟ್ರೆ ಒಂದು ದೊಡ್ಡ ಬ್ಲಾಗ್ ಮಾಡ್ಕೊಂತಾರೆ ಅನ್ಸುತ್ತೆ ಅಲ್ವೇನ್ರ? ಬಾಯ್ ಹೇಳಿ.
ಈಗ ಹಾಕೊಂಬರ್ರಿ, ಇಲ್ಲ ಬರೋದಾದ್ರೆ ಹಿಂಗೆ ಬೆಟ್ಟಕ್ಕೆ ಬಂದು ಹಿಂಗೆ ಹೋಗೋಣ.
ಒಬ್ರು ತಾಂಡ್ರೆ ಒಬ್ರು ಬಿಡೆ, ಕೈಯಿಂದ ಬಿಡೆ.
ಒಬ್ರು ಬಿಟ್ರು.
ಹಾಕಿ.
ಅಜ್ಜ ಅಜ್ಜಿ ಮದುವೆ. ನೀರು ಹಾಕಿಲ್ಲ. ನಾನು ಮೊದ್ಲಾಗೆ
ಒಂದ್ಸರಿ ಮಾಡಾಯ್ತಲ್ಲ.
ತಡಿ ತಡಿ.
ನಮ್ಮ ಬ್ಲಾಗಿಗೆ ಒಂದು ಆಯ್ ಮಾಡಿ ಇಷ್ಟೇ. ಡ್ಯಾನ್ಸ್ ಮಾಡಲ್ವಾ ಗ್ರೇತಾ?
ನೀನು ಬಾ. ತೆಗೀರಿ VACHANA ಅವ್ರೆ.
ಒಂದ್ಸಲಿ ಓಕೆ ಅನ್ನಿ ಎಲ್ಲರೂ.
ಸೊ ನಾವಿವಾಗ ಬೆಟ್ಟದಿಂದ ಡೈರೆಕ್ಟ್ ಅಜ್ಜಿ ಮನೆಗೆ ಬಂದಿದ್ದೀವಿ. ಇವಾಗ ಹೊರಡಬೇಕು, ಆಲ್ರೆಡಿ ಟೈಮ್ ಆಗಿದೆ, 5:45 ಆಗಿದೆ. ಗಾಡೀಲಿ ಹೋಗೋದ್ರಿಂದ ಬೇಗನೆ ಹೊರಡಬೇಕು.
ಯಾರು?
ಸೊ ಬನ್ನಿ.
ಇನ್ನೂ ಒಂದು ಬಾಗಿ ಕೊಡೋಣ ಅತ್ಲಾಗೆ. ಕೊಡ್ತೀನಿ ತಡಿಯತ್, ನಿಮ್ಮ ಏನಾರು ಮಾಡ್ತಾರೆ.
ಏನು ಮಾಡತ್ ನಮ್ಮಮ್ಮ? ಬೇಕೇನಮ್ಮ?
ಏನ್?
ಕಾಯಿ.
ಏನ್ ಮಾಡ? ಅಡುಗೆ ಮಾಡ್ಬೇಕು.
ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please do like, share and subscribe to my channel.